ಎಲ್ಲ ಸರ್ಕಾರ ಕೊಡ್ತಾ ಇದೆ. BCM ಹಾಸ್ಟೆಲ್ನಲ್ಲಿ 11,000 ಮಂಜೂರಾತಿ ಆಗಿದೆ. ಅದರಲ್ಲಿ 10,000 ಮಕ್ಕಳನ್ನು ಅಡ್ಮಿಟ್ ಮಾಡಿದ್ದಾರೆ, ಒಂದಿಷ್ಟು ಕಡಿಮೆ ಆಗಿದೆ. ಅಲ್ಪಸಂಖ್ಯಾತರಲ್ಲಿ 1,550 ಮಂಜೂರಾಗಿದೆ, 1,744 ಅಡ್ಮಿಟ್ ಆಗಿದೆ. ಅಂದರೆ ಹೆಚ್ಚು ಮಾಡಿದ್ದಾರೆ, 200 ಹೆಚ್ಚಾಗಿದೆ. ಅದೇ ಪ್ರಕಾರ ಪರಿಶಿಷ್ಟ ವರ್ಗಗಳಲ್ಲಿ 2,163 ಮಂಜೂರಾಗಿದ್ದರೆ ಅಡ್ಮಿಟ್ ಆಗಿರೋದು 1,784. ಒಟ್ಟು 25,455 ಮಂಜೂರಾಗಿದ್ದರೆ ನಮ್ಮ ಜಿಲ್ಲೆಯಲ್ಲಿ 25,450 ಜನರನ್ನು ಅಡ್ಮಿಟ್ ಮಾಡಿದ್ದಾರೆ. ಇದು ಒಂದು ರೆವಲ್ಯೂಷನ್. ಇದು ಒಂದು ಜಿಲ್ಲೆಯಲ್ಲಿ 25,000 ಮಕ್ಕಳನ್ನು ನಾವು ಸರ್ಕಾರ ವಿದ್ಯಾಭ್ಯಾಸ ಮಾಡಿಸ್ತಾ ಇದೆ ಅಂತ ಹೇಳಿದರೆ ಇದು ಒಂದು ದೊಡ್ಡ ಆಂದೋಲನ. ಇದು ಶೈಕ್ಷಣಿಕ ಕ್ರಾಂತಿ ಆಗೋದಕ್ಕೆ ಸರ್ಕಾರ ಈ ರೀತಿ ಹಣ ಖರ್ಚು ಮಾಡಿ ಅವರೆಲ್ಲ ಎಜುಕೇಟೆಡ್ ಆಗಬೇಕು, ಅವರೆಲ್ಲ ರಾಜ್ಯಕ್ಕೆ ಮತ್ತು ಸಮಾಜಕ್ಕೆ ದುಡಿಯುವಂತೆ ಆಗಬೇಕು ಅನ್ನುವಂಥದ್ರಲ್ಲಿ ಸರ್ಕಾರ ಎಷ್ಟು ಪಾತ್ರ ವಹಿಸಿದೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ನಿದರ್ಶನ. It's a great revolution happening, silent revolution ಆಗ್ತಾ ಇದೆ ರಾಜ್ಯದಲ್ಲಿ. ಇದು ಒಂದು ಜಿಲ್ಲೆಗೆ ನಾನು ಇವತ್ತು ತಮಗೆ ಗಮನಕ್ಕೆ ತರ್ತಾ ಇದ್ದೇನೆ. ಎಲ್ಲ ಜಿಲ್ಲೆಯಲ್ಲಿಯೂ ಕೂಡ ಇದೇ ರೀತಿ ಇದೇ ಸಂಖ್ಯೆಯಲ್ಲಿ ಪ್ರಪೋರ್ಷನೇಟ್ಲಿ ಹಾಸ್ಟೆಲ್ಗಳನ್ನು ಮಾಡಿ ಆ ಮೂಲಕ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದನ್ನು ಒಂದು ದೊಡ್ಡ ಸೈಲೆಂಟ್ ಕ್ರಾಂತಿ, ಸೈಲೆಂಟ್ ರೆವಲ್ಯೂಷನನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಒಂದು ಕೆಲಸ ಆಗ್ತಾ ಇದೆ. ತುಮಕೂರು ಪಟ್ಟಣದಲ್ಲಿ, ಟೌನ್ನಲ್ಲಿ, ಇದು ನಾನು ಜಿಲ್ಲೆಗೆ ಹೇಳಿದೆ, ಟೌನ್ನಲ್ಲಿ 58 ಹಾಸ್ಟೆಲ್ಸ್ ಇದೆ. ಸೋಷಿಯಲ್ ವೆಲ್ಫೇರ್ದು 18 ಇದೆ, BCMದು 23 ಇದೆ, ST ಸಮುದಾಯಕ್ಕೆ ಸೇರಿದ 5 ಇದೆ, ಮೈನಾರಿಟಿ 12 ಇದೆ. ಒಟ್ಟು 58 ಹಾಸ್ಟೆಲ್ಸ್ ಇದ್ದಾವೆ. ಅದರಲ್ಲಿ 8,333 ಸ್ಯಾಂಕ್ಷನ್ಡ್ ಇಂಟೇಕ್ ಇದ್ದರೆ 10,554 ಅಡ್ಮಿಟೆಡ್. ವಿಪರೀತ ಡಿಮ್ಯಾಂಡು ಜಾಸ್ತಿ ಆಗಿಬಿಟ್ಟಿದೆ.
ಸಿಟಿ ಸಿಟಿ, ಹೌದು ಸರ್, ಹೌದು ಸರ್.
ಈ ಡಿಮ್ಯಾಂಡನ್ನು ನೋಡಿಕೊಂಡು ನಾವು ಸರ್ಕಾರದಲ್ಲಿ ತುಮಕೂರು ಜಿಲ್ಲೆಗೆ, ನಗರಕ್ಕೆ ಸಾರಿ, 6 ಹೊಸ ಹಾಸ್ಟೆಲನ್ನು ಮಂಜೂರು ಮಾಡಿದ್ದಾರೆ. ಅವೆಲ್ಲ ಬಾಡಿಗೆ ಕಟ್ಟಡದಲ್ಲಿದ್ದಾವೆ. 6 ಈ ವರ್ಷದಿಂದ ಪ್ರಾರಂಭ ಆಗಿದೆ.
ಪ್ರಾರಂಭ ಆಗಿದೆ ಸರ್ ಈ ವರ್ಷ.
ಅದಕ್ಕೆ ಬಿಲ್ಡಿಂಗ್ ಕೂಡ ಮಂಜೂರಾಗಿದೆ. ಅದನ್ನು ಪ್ರಕ್ರಿಯೆ ಕನ್ಸ್ಟ್ರಕ್ಷನ್ನು ಪ್ರಾರಂಭ ಆಗುತ್ತೆ. ಒಂದೊಂದು ಹಾಸ್ಟೆಲ್ಗೆ 4-5 ಕೋಟಿ ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಅದು ಈ ಅಡಿಷನ್ ಇದೆಯಲ್ಲ 6 ಹಾಸ್ಟೆಲ್ಲು ಸುಮಾರು 750 ಮಕ್ಕಳಿಗೆ ಅಕಾಮಡೇಟ್ ಮಾಡೋಕ್ಕಾಗುತ್ತೆ. ಇಡೀ ಜಿಲ್ಲೆಯಲ್ಲಿ ಈ ವರ್ಷ ನಮಗೆ
ಹೋಮ್ ಮಿನಿಸ್ಟರ್ ಮಾತಾಡಿದ್ದೀನಿ. ಹೋಮ್ ಮಿನಿಸ್ಟರ್ ಮಾತಾಡಿದ್ದೀನಿ, ಹೋಮ್ ಮಿನಿಸ್ಟರ್ ಮಾತಾಡಿದ್ದೀನಿ.
ಒಟ್ಟು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ 7 ಹಾಸ್ಟೆಲ್ಗಳು ಮಂಜೂರಾಗಿದೆ. ಅವೆಲ್ಲ ಕನ್ಸ್ಟ್ರಕ್ಷನ್ ಪ್ರಾರಂಭ ಆಗಿದ್ದಾವೆ. ಒಂದೊಂದು 1 ಕೋಟಿ, 2 ಕೋಟಿ, 3 ಕೋಟಿ ಆಗಲೇ ಹಣ ಬಿಡುಗಡೆಯಾಗಿ ಕೆಲಸಗಳು ಪ್ರಾರಂಭ ಆಗಿರುತ್ತೆ. ಹಿಂದುಳಿದ ವರ್ಗದ್ದು ಕೂಡ ಅಡಿಷನಲ್ ಆಗಿ 600 ಮಕ್ಕಳಿಗೆ ಸುಮಾರು ಒಟ್ಟು 6 ಹಾಸ್ಟೆಲ್ಗಳು ಅದು ಕೂಡ ಪ್ರಾರಂಭ, ಕನ್ಸ್ಟ್ರಕ್ಷನ್ನು ಪ್ರಾರಂಭ ಆಗ್ತಾ ಇದೆ.
BCM hostel.
BCM ಹಾಸ್ಟೆಲ್ದೇ ಹೇಳಿದ್ದು
6, 6, 600.
600 ಸಂಖ್ಯೆ, ಮಕ್ಕಳ ಸಂಖ್ಯೆ
ಹೊಸ್ದಾಗಿ ಸ್ಯಾಂಕ್ಷನ್ ಆಗಿದೆ.
ಅಡಿಷನಲ್ ಆಗಿ ಸ್ಯಾಂಕ್ಷನ್ ಆಗಿದೆ.
ಸೋಷಿಯಲ್ ವೆಲ್ಫೇರ್ 7 ಅಲ್ವಾ ಸರ್? ಅದು 7.
ಸೊ ಒಟ್ಟಾರೆ ತಾತ್ಪರ್ಯ ಏನು ಅಂತ ಹೇಳಿದರೆ, ರಾಜ್ಯ ಸರ್ಕಾರ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡ್ತೇವೆ. ನಮ್ಮ ಮಕ್ಕಳು ಕಾಂಪಿಟೇಟಿವ್ ವರ್ಲ್ಡಲ್ಲಿ, ಸ್ಪರ್ಧಾತ್ಮಕ ಯುಗದಲ್ಲಿ ಅವರು ಕೂಡ ಹೆಚ್ಚು ತಯಾರಿ ಆಗಬೇಕು, ಭಾಗವಹಿಸಬೇಕು ಅನ್ನೋದನ್ನು ನಾವು ಮನಸ್ಸಿಗೆ ತಗೊಂಡೇ ಈ ಕೆಲಸವನ್ನು ಸರ್ಕಾರ ಮಾಡ್ತಾಯಿದೆ. ಈಗ ತಾವು ನೋಡಿದ್ರಿ ಊಟ ಅಡುಗೆ ಯಾವ ರೀತಿ ಇದು ಮಾಡ್ತಾರೆ, ಎಷ್ಟು ಯಾವ ರೀತಿ ಶುಚಿತ್ವ ಕಾಪಾಡಿದ್ದಾರೆ. ಆಮೇಲೆ ಲೈಬ್ರರಿ ಭಾಳ ಮುಖ್ಯವಾಗಿ ಅಲ್ಲಿ ಲೈಬ್ರರಿ ಬುಕ್ಸು, ಅಲ್ಲಿ ಲೈಬ್ರರಿಯಲ್ಲಿ ಇವರೆಲ್ಲ ಪೋಸ್ಟ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸು, ಹಾಗಾಗಿ ಇವರಿಗೆ ಕಾಂಪಿಟೇಟಿವ್ ಇದಕ್ಕೆ ಎಕ್ಸಾಮ್ಸ್ ತೊಗೊಳೋದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿದ್ದಾವಲ್ಲ, IAS, IPS, KAS ಈ ಥರದ್ದು ಪರೀಕ್ಷೆಗಳನ್ನು ಬರೆಯೋದಕ್ಕೆ ತಯಾರಿ ಮಾಡ್ಕೊಳ್ಳೋದು ಕೂಡ ಅವ್ರಿಗೆ ಬೇಕಾದಂಥ ಪುಸ್ತಕಗಳು, ಆಮೇಲೆ ಕಂಪ್ಯೂಟರ್ ಮೂಲಕ ಅವರಿಗೆ ಆಕ್ಸೆಸ್ ಮಾಡ್ಕೊಳ್ತಕ್ಕಂಥದ್ದು ಇಂಟರ್ನೆಟ್ ಇದು ಕೂಡ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ.
KS.
ಆದ್ದರಿಂದ ಈಗಾಗಲೇ ಇದ್ರ ಜೊತೆಗೆ ಇದೆಲ್ಲ ನಾವೇನು ಈಗ ಮಾಡಿದ್ದೇವೆ, ಅದ್ರ ಜೊತೆಗೆ ಒಂದು ಇಂಜಿನಿಯರಿಂಗಿಗೆ ಒಂದು ಹಾಸ್ಟೆಲ್ಲು, ಮೆಡಿಕಲ್ಗೆ ಒಂದು ಹಾಸ್ಟೆಲ್ ಅಂತೇಳಿ ಈಗಾಗಲೇ ತೀರ್ಮಾನ ಆಗಿದೆ. ಅದನ್ನು ಮುಂದಿನ ದಿನದಲ್ಲಿ ಅದನ್ನು ಕೂಡ ಕಾರ್ಯಗತ ಮಾಡ್ತೇವೆ.
ಇವ್ರದ್ದು ಔಟ್ಪುಟ್ ರಿಸಲ್ಟ್ಸ್ ಏನಿದೆ ಸರ್ ಇವ್ರದ್ದೆಲ್ಲ?
ಊಟ ಎಲ್ಲ ಭಾಳ ಚೆನ್ನಾಗಿದೆ, ಮಕ್ಕಳು ಭಾಳ ಚೆನ್ನಾಗಿ ನೋಡಿ.
ಇದು ಇದು ಒಂದು ಕಿಟ್ ಕೊಡ್ತಾರೆ ಸರ್ ಎವ್ರಿ ಮಂತ್.
ಇದನ್ನು ಪ್ರತಿ ತಿಂಗಳ ಒಂದು ಕಿಟ್ ಕೊಡ್ತಾರೆ. ಈ ಕಿಟ್ನಲ್ಲಿ ಟೂತ್ಪೇಸ್ಟ್ ಇರುತ್ತೆ,
ಹ್ಞೂ.
ಮೈಸೂರು ಸ್ಯಾಂಡಲ್ ಸೋಪ್ ಇರುತ್ತೆ, ಆಮೇಲಿಂದ ಕೊಬ್ಬರಿ ಎಣ್ಣೆ
MSN.
ಬಟ್ಟೆ ಒಗೆಯೋ ಸೋಪು.
ಇದೆ, ಮೈಸೂರ್ದು Sandal powder ಇದೆ,
Powder.
ಹೌದು.
ಆಯಿತಾ. ಇದನ್ನು ಪ್ರತಿ ತಿಂಗಳ ಒಂದು ಮಗುಗೆ ಕೊಡ್ತಾರೆ. ಅವರಿಗೆ ಊಟ ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಎರಡೂ ಇದೆ. ಒಂದು ವಾರಕ್ಕೆ ಒಂದು ಸಾರಿ ನಾನ್ ವೆಜಿಟೇರಿಯನ್ ಕೊಡ್ತಾರೆ. ಅದು ಇವತ್ತು ಟ್ಯೂಸ್ಡೇ, ಇವತ್ತು ಸಂಜೆ ಕೊಡ್ತಾರೆ. ಟ್ಯೂಸ್ಡೇ ಟ್ಯೂಸ್ಡೇ ನಾನ್ ವೆಜಿಟೇರಿಯನ್ ಅಲ್ಲಿ ಬೋರ್ಡ್ ನೋಡಿದ್ರಿ ನೀವು.
ಹೌದು.
ಆಮೇಲೆ ಮೊಟ್ಟೆ ಕೊಡ್ತಾರೆ ವಾರಕ್ಕೆ 4 ಸಾರಿ, ಬಾಳೆಹಣ್ಣು ಕೊಡ್ತಾರೆ. ಪೌಷ್ಟಿಕವಾಗಿ ಏನೆಲ್ಲ ಅವರಿಗೆ ಸಿಗಬೇಕಾದಂಥದ್ದು ಅದೆಲ್ಲವನ್ನು ಕೂಡ ಸರಬರಾಜು ಮಾಡ್ತಾರೆ. ಯಾವುದೇ ಲೋಪದೋಷ ಇಲ್ಲದೆ ಕಾಂಟ್ರಾಕ್ಟ್ಗಳು ಮಾಡಿ ಕೊಟ್ಟಿದ್ದಾರೆ. ಅವ್ರನ್ನ ಓವರ್ಸೀ ಮಾಡೋದಕ್ಕೆ ಆಫೀಸರ್ಸ್ಗಳಿದ್ದಾರೆ, ಅವರು ಮಾಡ್ತಾರೆ.
ಸರ್, ಒಂದು ರೀತಿಯ ಮಾದರಿ ಇದ್ದಂಗೆ ಇದೆ ಇದು ಹಾಸ್ಟೆಲ್ಲು. ಜಿಲ್ಲೆಯಾದ್ಯಂತ ಇದೇ ರೀತಿಯಾಗಿ ಲೈಬ್ರರಿ,
ಇದೇ ಕ್ವಾಲಿಟಿ ಬರಬೇಕು ಅಂತೇಳಿ ಇದನ್ನೇ ನಾವು ಮೇಂಟೈನ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಯಾಕೆಂದರೆ ಒಂದು ಕಡೆ ಏನಾಗಿದೆ, this A model, ನೀವು ಹೇಳ್ದಂಗೆ ಕರೆಕ್ಟಾಗಿ ಹೇಳಿದ್ರಿ ಮಾಡೆಲ್ಲು. ಆ ಮಾಡೆಲನ್ನು ಎಲ್ಲ ಕಡೆಯೂ ಕೂಡ ಮೇಂಟೈನ್ ಮಾಡೋದಕ್ಕೆ ನಾವು ಕ್ರಮ ತಗೊಳ್ತೀವಿ. ಇದು
ಅಧಿಕಾರಿಗಳು ವಿಸಿಟ್ ಮಾಡ್ತಾ ಇಲ್ಲ ಸರ್ ಹಾಸ್ಟೆಲ್ಗಳು.
ಏನಾದ್ರು ಅಲ್ಯೂಮಿನಿ ಮಾಡಿಕೊಂಡ್ರೆ ಅವ್ರ ಕಡೆಯಿಂದನೂ ಇವರು ಇದು ಮಾಡ್ಬೋದು, ಇವರಿಂದ ಔಟ್ಪುಟ್ ಆದಂಥವ್ರು.
ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ವಿಸಿಟ್
ಅದನ್ನು ಮಾಡ್ಬೋದು. ಅಲ್ಯೂಮಿನಿ ಹಳೆಯ
ಹೌದು.
ಮಾಡ್ತಾ ಇಲ್ಲ.
ವಿದ್ಯಾರ್ಥಿಗಳ ಸಂಘ
ಹೌದು.
ಹೌದು ಸರ್, ಅದು ಮಾಡಿದ್ರೆ
ಅದನ್ನು ಮಾಡಿದರೆ ಏನಾದರೂ ಅವರು ಒಳ್ಳೊಳ್ಳೆ ಅಧಿಕಾರಿಗಳಾಗಿ ಹೋದಾಗ IAS, IPS ಆ ರೀತಿ ಹೋದರೆ ವಾಪಸ್ಸು ಮಕ್ಕಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಲೈಬ್ರರಿ ಬುಕ್ಸ್ ಕೊಡಿಸ್ಬೋದು ಅಥವಾ ಇನ್ನೊಂದು computer ಕೊಡ್ಬೋದು, ಫೆಸಿಲಿಟೀಸು, ಆ ರೀತಿ ಏನಾದರೂ ಸಹಾಯ ಮಾಡ್ತಾರೆ.
ಅವರು ಇಲ್ಲಿಂದ ಆಫೀಸರ್ಸ್ ಆಗಿರ್ತಾರೆ. ಹಾಂ, ಮಾಡಿದಾಗ ಮಾಡ್ಬೋದಲ್ಲ Sir, contribute they can facilities ಮಾಡ್ಬೋದು. ಹ್ಞೂ.
PGಗಳಲ್ಲಿ ಸರ್ 7,000 8,000 ಅಲ್ಲಿವರೆಗೂ ಕೂಡ ಫೀಸ್ ತಗೊಂತಾ ಇದ್ದಾರೆ ಸಿಟಿನಲ್ಲಿ. ಅದಕ್ಕೋಸ್ಕರ ಹಾಸ್ಟೆಲ್ಗಳು ಹೆಚ್ಚಾಗಿ ನಗರದಲ್ಲಿ.
ಅದಕ್ಕೆ ನಾವು ಈ ವರ್ಷ 6 ಹಾಸ್ಟೆಲ್ ಅಡಿಷನಲ್ ಆಗಿ ಮಾಡಿದ್ವಿ. ಅಡಿಷನಲ್ ಈಗೇನು ಎಕ್ಸಿಸ್ಟಿಂಗು ಇದೆ, 58 ಹಾಸ್ಟೆಲ್ಸ್ ಇದೆ ಸಿಟಿ ಒಳಗೆ. ಅದರ ಜೊತೆಗೆ ಈಗ ಮತ್ತೆ 6 ಅಡಿಷನಲ್ ಆಗಿ ಸ್ಟಾರ್ಟ್ ಆಗಿದೆ.
ಸ್ಟಾರ್ಟು ಆಗಿದೆ.
ಸರ್, ನಿನ್ನೆ ಕೊರಟಗೆರೆಯಲ್ಲಿ ವಿದ್ಯಾರ್ಥಿಗಳು KSRTC ಬಸ್ಗೆ ಮತ್ತೆ ಪ್ರೊಟೆಸ್ಟ್ ಮಾಡಿದ್ದಾರೆ ಸರ್.
ಎಲ್ಲ ಹಾಸ್ಟೆಲನ್ನು ಪೊಲೀಸ್ ಬೀಟ್ ಹಾಕಿ ಸರ್ ಆರ್ಡರ್ ಮಾಡಿದ್ದಾರೆ.
ಸರ್, ತುಮಕೂರಲ್ಲೂ ದಿನ.
ಇಲ್ಲಿ ಮಕ್ಕಳಿಗೆ ಪೊಲೀಸ್ ಬೀಟು ಅದೆಲ್ಲ ಆದೇಶ ಮಾಡಿದ್ದಾರೆ.
ಹೌದು ಸರ್, ಮೇಜರ್ ವಿದ್ಯಾರ್ಥಿಗಳಿಗೆ ಬಸ್ಸಿನ
ಬಸ್ಸಿನ ಸಮಸ್ಯೆ ಆಗ್ತಾ ಇದೆ
ಬಸ್ಸಿನ ಸಮಸ್ಯೆ
ಸಮಸ್ಯೆ ತುಮಕೂರು
ಸರ್.
ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಬಸ್
ನಗರದಲ್ಲಿ
ನಿನ್ನೆ ಕೊರಟಗೆರೆ
ಇಲ್ಲಿ ಹಾಸ್ಟೆಲಿಂದನೇ ಸಿಟಿಗೆ ಹೋಗೋದಕ್ಕೆ ಬಸ್ ಇಲ್ಲ ಸರ್.
ಸಿಕ್ಕಾಪಟ್ಟೆ ಇದೆ.
ಬಸ್ ಇಲ್ಲ ಸರ್.
ಇದೇ ಹಾಸ್ಟೆಲಿಂದ ಸಿಟಿಗೆ ಹೋಗೋದಕ್ಕೆ ಬಸ್ ಇಲ್ಲ ಸರ್. ಬೆಳಗ್ಗೆ ಯೂನಿವರ್ಸಿಟಿಗೆ ಹೋಗೋದಕ್ಕೆ ತುಂಬ ಸಮಸ್ಯೆ ಆಗ್ತದೆ. ಇಲ್ಲಿಂದ ಮತ್ತೆ ಅಲ್ಲಿ ಕ್ಯಾತ್ಸಂದ್ರ ಬಂದು ಕ್ಯಾತ್ಸಂದ್ರದಿಂದ ಹಾಕೊಂಡು ಹೋಗ್ಬೇಕಾಗುತ್ತೆ ಸರ್.
ಯೂನಿವರ್ಸಿಟಿ ಮುಂದೆ ಪೊಲೀಸ್ನವ್ರು ನಿಂತ್ಕೋಬೇಕು, ಬಸ್ ಹತ್ತಿಸ್ಬೇಕಾದ್ರೆ ಜೀಪ್ ಇಟ್ಕೊಂಡು ನಿಂತ್ಕೊಂಡು ಹತ್ತಿಸ್ಬೇಕು, ಆ ಥರ ಪರಿಸ್ಥಿತಿ ಇದೆ ಸರ್.
ಸರ್, ಅಲ್ಲಿ ಏನಾಯ್ತು ಸರ್, ತುಂಬ ಅಲ್ಲಿ ನುಗ್ಗಿಬಿಡ್ತಾರೆ ಸರ್, ತುಂಬ ಪ್ರಾಬ್ಲಮ್
ಹಾಂ, ಆ ಟೈಮ್
ನೋಡೋಣ, ಅದನ್ನು ಸ್ವಲ್ಪ ನಾನೊಂದು ಮೀಟಿಂಗ್ ತೊಗೊಳ್ತೀನಿ.
ಪೀಕ್ ಅವರ್ಸಲ್ಲಿ ಬಸ್ ಹಾಕಿಸ್ಬೇಕು.
ನಮಗೆ ಏನಾದರೂ ಸಾಧ್ಯತೆ ಇದ್ದರೆ ಇಂಟರ್ನಲಿ ಸಿಟಿ ಬಸ್ಸಸ್ ಥರ
ಕೊರಟಗೆರೆ.
ಹೌದು ಸರ್,
ಅದನ್ನೇನಾದರೂ ಏನು ಆ ಟೈಮಿಗೆ ಕರೆಕ್ಟಾಗಿ ಮಾಡೋದಕ್ಕೆ ನಾನೊಂದು ಸಭೆ ತೊಗೊಳ್ತೀನಿ.
ಆ ಟೈಮ್ಗೆ ಕರೆಕ್ಟಾಗಿ. ಹೌದು ಸರ್, ಹೌದು. ಹಾಂ,
I will take a meeting with the transport authorities.
KSRTC
ಈ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜ್ ಹೊಸ ಹಾಸ್ಟೆಲ್ ಅಂತ ಹೇಳಿದಾರೆ ಸರ್. ಈ ವರ್ಷ ಆಗುತ್ತಾ ಅಥವಾ ಮುಂದಿನ ವರ್ಷ?
ಈ ವರ್ಷ.
ಈ ವರ್ಷದೇ.
ಈ ವರ್ಷ.
ಸರ್, ಮತ್ತೆ ಗ್ರೇಟರ್ ತುಮಕೂರು ಬಗ್ಗೆ ಮಾತನಾಡ್ತಿದ್ದೀರಾ, ಅದೇ ಈಗ ನೆಕ್ಸ್ಟು ಯಾವ ರೀತಿಯಾಗಿ ಪ್ರೋಸೆಸ್ಸು
ಯಾವ ರೀತಿ ಪ್ರಸ್ತಾಪ ಅದು ಸರ್? ಅದು ಜನರಲ್ಲಿ ಸ್ವಲ್ಪ ಗೊಂದಲ ಆಗಿದೆ. ಅಂದರೆ ಅದೇ ತುಮಕೂರೇ ವಿಲೀನ ಆಗುತ್ತಾ ಬೆಂಗಳೂರಿಗೆ ಅದು ಅಂತ.
ವಿಲೀನ ಅಂತಲ್ಲ, ಸಿ ಕಾನ್ಸೆಪ್ಟ್ ಏನು ಅಂತ ಹೇಳಿದರೆ, ಬೆಂಗಳೂರು ಭಾಳ ವೇಗವಾಗಿ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ, ಸ್ಪ್ರೆಡ್ ಆಗುತ್ತೆ. ಬರ್ತಾ ಬರ್ತಾ ಈಗ ರಾಮನಗರಕ್ಕೆ ಹೋಗುತ್ತೆ, ಕೋಲಾರಕ್ಕೆ ಹೋಗುತ್ತೆ, ಚಿಕ್ಕಬಳ್ಳಾಪುರಕ್ಕೆ ಹೋಗುತ್ತೆ, ತುಮಕೂರಿಗೆ ಹೋಗುತ್ತೆ.
ಅಲ್ಲ, ರಾಮನಗರ ತಗೊಂಡೋದಂಗೆ ನಮ್ಮದು ತಗೊಂಡೋಗ್ಬಿಡ್ತಾರೆ.
ನಾವು ಏನಪ್ಪ ಅಂದರೆ ಒಂದು ಈಗ ನೀವು ತುಮಕೂರು ಅನ್ನೋದಕ್ಕೂ ಬೆಂಗಳೂರು ನಾರ್ತ್ ಅನ್ನೋದಕ್ಕೂ ವ್ಯತ್ಯಾಸ ಇದೆಯಲ್ವಾ?
ಸೌತ್. ಹ್ಞೂ.
ಹಾಂ, ಎಲ್ಲೋ ಇರೋರಿಗೆ, ನ್ಯೂಯಾರ್ಕಲ್ಲಿರೋರಿಗೆ ಬ್ಯಾಂಗ್ಳೂರ್ ನಾರ್ತ್ ಅಂತೀವಿ. ಬ್ಯಾಂಗ್ಳೂರ್ ನಾರ್ತ್ ಅಂದರೆ ತುಮಕೂರು ಅಂತ ಹೇಳಿದ್ರೆ ತುಮಕೂರು ಎಲ್ಲೋ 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 ಇದೆ ಅನ್ನಂಗೆ ಆಗುತ್ತೆ. ಅದಕ್ಕೆ ನಾವು ನಮ್ಮ ಉಪಮುಖ್ಯಮಂತ್ರಿಗಳು ಒಂದು ಒಳ್ಳೆಯ ಕಾನ್ಸೆಪ್ಟನ್ನು ಅವರು ಡೆವಲಪ್ ಮಾಡಿದರು. ರಾಮನಗರ ಅನ್ನೋ ಬದಲಿಗೆ ಬೆಂಗಳೂರು ಸೌತ್ ಅಂತ ಕರೆಯೋಣ. ಅದನ್ನು ಸರ್ಕಾರ ಒಪ್ಪಿ ಈಗ ಆದೇಶ ಮಾಡ್ತಾ ಇದೆ. ಬೆಂಗಳೂರು ಸೌತ್ ಅಂದ ತಕ್ಷಣ ಅದರ ಪಿಕ್ಚರೇ ಬದಲಾವಣೆ ಆಗಿಬಿಡುತ್ತೆ, ರಾಮನಗರದ ಪಿಕ್ಚರೇ ಬದಲಾವಣೆ ಆಗುತ್ತೆ. ಆ ಥರ ನಾವು ಕೂಡ ಬೆಂಗಳೂರು ತುಮಕೂರನ್ನ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದು. ಅದು ಗ್ರೇಟರ್ ಬ್ಯಾಂಗ್ಳೂರು, ನಮಗೆ ಎಕ್ಸ್ಟೆನ್ಷನ್ ಆಫ್ ಬ್ಯಾಂಗ್ಳೂರು. ಈಗಾಗಲೇ ನಿಮ್ಗೆ ಗೊತ್ತಲ್ಲ, ನೆಲಮಂಗ್ಲ ಬಿಟ್ಬಿಡ್ತು, ನೆಲಮಂಗ್ಲದಿಂದ ಈಚೆ ಬಂದುಬಿಟ್ಟಿದ್ದಾರೆ ಆಗಲೇ. ತುಂಬ ಬೆಂಗಳೂರು ನೆಲಮಂಗ್ಲ ಬಿಟ್ಟು ಈಚೆ ಬಂದುಬಿಟ್ಟಿದೆ. ಇನ್ನೊಂದು 30 ಕಿಲೋಮೀಟ್ರ್ ಬಂದರೆ ಮುಗ್ದೇ ಹೋಯ್ತು. ಇವತ್ತೆಲ್ಲ ನಾಳೆ ಇನ್ನು 10 ವರ್ಷಕ್ಕೆ ಆಗ್ಬೋದು, 15-20 ವರ್ಷಕ್ಕೆ ಆಗ್ಬೋದು. ಈಗ ಬೇರೆ ಬೇರೆ ಪಟ್ಟಣಗಳು ಪ್ರಪಂಚಾದ್ಯಂತ ನೀವು ನೋಡಿ, ಗೂಗಲ್ ಮಾಡಿ ನೋಡ್ಕೊಳ್ಳಿ, ದೊಡ್ಡ ದೊಡ್ಡ ಸಿಟಿಗಳು, ಅದು ನ್ಯೂಯಾರ್ಕ್ ಇರ್ಬೋದು, ಲಂಡನ್ ಇರ್ಬೋದು, ಟೋಕಿಯೋ ಇರ್ಬೋದು, ಈ ಥರದ ದೊಡ್ಡ ದೊಡ್ಡ ಪಟ್ಟಣಗಳು ಪ್ರಪಂಚದಲ್ಲಿ ಅವೆಲ್ಲ 100 ಕಿಲೋಮೀಟ್ರ್ ಹೋಗ್ಬಿಟ್ಟಿದ್ದಾವೆ. ಏರ್ಪೋರ್ಟ್ಗಳೇ 100 ಕಿಲೋಮೀಟ್ರ್ ದೂರದಲ್ಲಿದೆ. ಅದಕ್ಕೆ ಬೇಕಾದಂಥ ಸವಲತ್ತುಗಳು, ಟ್ರಾನ್ಸ್ಪೋರ್ಟು ಮತ್ತೊಂದು ಎಲ್ಲ ಅವರು ಮಾಡ್ಕೊಂಡಿರ್ತಾರೆ. ಅದು ಆಗಬೇಕು. 20 ನಿಮಿಷದಲ್ಲಿ ಈಗ ಟೋಕಿಯೋಯಿಂದ ನಾನಿಲ್ಲಿ ನನ್ನ ಸ್ವಂತ ಅನುಭವ, ಮಲೇಷ್ಯಾದಲ್ಲಿ ಏರ್ಪೋರ್ಟು ನಾನು ಕೇಳಿದ್ರೆ 65 ಕಿಲೋಮೀಟ್ರನೇ ಇದೆ. 25 ಮಿನಿಟ್ಸಿಗೆ ಅವನು ಎಕ್ಸ್ಪ್ರೆಸ್ ಟ್ರೈನ್ ಹಾಕಿದ್ದಾರೆ, ಬುಲೆಟ್ ಟ್ರೈನ್ ಥರ. ಅದು 25 ಮಿನಿಟ್ಸ್ ಕರೆಕ್ಟಾಗಿ ಹೋಗುತ್ತೆ. ಹೋಗಿ ಅದು ಏರ್ಪೋರ್ಟ್ ಒಳಗಡೆನೇ ನಿಂತ್ಕೊಳ್ಳುತ್ತೆ. ನಾವಲ್ಲಿ ಅಲ್ಲೇ ಚೆಕ್ ಇನ್ ಮಾಡ್ಬೋದು. ಸಿಟಿ ಒಳಗೇನೆ ಚೆಕ್ ಇನ್ ಮಾಡಿದರೆ ನಮ್ಮ ಬ್ಯಾಗೇಜು ಇರಲ್ಲ ನಮ್ಮ ಕೈನಲ್ಲಿ, ಅಲ್ಲೇ ಹಾಕ್ಬಿಡ್ತೀವಿ. ಅಲ್ಲೇ ಹಾಕಿ ಅದು ಪ್ಲೇನಿಗೆ ಹೊರ್ಟೋಗುತ್ತೆ. ನಾವು ಯಾವ ಪ್ಲೇನಿಗೆ ಹೋಗ್ತೀವೋ ಆ ಪ್ಲೇನಿಗೆ ಹೊರ್ಟೋಗುತ್ತೆ. ನಾವು ಕೈ ಬೀಸ್ಕೊಂಡು ಆರಾಮಾಗಿ ಬರ್ಬೋದು. ಆ ಥರ ಮಾಡಿದ್ದಾರೆ. ಅದನ್ನು ನಾವು ಅಷ್ಟು ಸಫಿಸ್ಟಿಕೇಟೆಡ್ ಆಗಿ ಮಾಡೋಕ್ಕಾಗಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ನಮಗೆ ಎಕ್ಸ್ಟೆನ್ಷನ್ ಆಫ್ ಸಿಟಿ ಅದು ನಮಗೆ ಬೆಳೀತಕ್ಕಂಥ ಇಂಥ ಪಟ್ಟಣಗಳಿಗೆ ಅನುಕೂಲ ಆಗುತ್ತೆ.
ವಾರ್ಡ್ಗಳು ಏನಾದ್ರು ಎಕ್ಸ್ಟೆಂಡ್ ಮಾಡ್ತಾರೆ?
ಅದನ್ನು ನಾವೆಲ್ಲ ಒಂದು ಎಕ್ಸರ್ಸೈಸ್ ಮಾಡ್ತಾ ಇದ್ದೀವಿ. ತುಮಕೂರನ್ನು ವಿಸ್ತರಣೀಕರಣ ಕರೆಕ್ಟಾ?
ತುಮಕೂರು ವಿಸ್ತರಣೆ, ತುಮಕೂರು ನಗರ ವಿಸ್ತರಣೆ,
ಹಾಂ, ವಿಸ್ತರಣೀಕರಣ.
ಬೃಹತ್ ಮಹಾನಗರ ಪಾಲಿಕೆ, ಬೃಹತ್ ಮಹಾ.
I think I am right ಅಲ್ವಾ?
Correct Correct.
Yes sir, yes sir.
ಹ್ಞೂ, ಅದನ್ನು ಮಾಡ್ತಾ ಇದ್ದೀವಿ. ಸುಮಾರು 14 ಪಂಚಾಯಿತಿಗಳನ್ನು ತುಮಕೂರು ಸಿಟಿಯ ಒಳಗಡೆ ತಗೋಬೇಕು ಅಂತೇಳಿ ಚರ್ಚೆ ಮಾಡ್ತಾ ಇದ್ದೀವಿ. ಅದಕ್ಕೆ ಪ್ರೊಸೀಜರ್ ಇದೆ. ಆ ಪ್ರೊಸೀಜರಿನ ಚೌಕಟ್ಟಿನಲ್ಲಿ ನಾವು ಮಾಡಬೇಕಾಗ್ತದೆ. ಪ್ರಸ್ತಾವನೆ ರೆಡಿಯಾಗಿದೆ. ಈ 14 ಪಂಚಾಯಿತಿಗಳನ್ನು ಕೂಡ ಒಳಗಡೆ ಸೇರಿಸ್ಕೊಳ್ಳುವಂಥದ್ದು. ನಾವು ಈಗಾಗಲೇ ಅಲ್ಲಿ ಅಲ್ಲಿ ಇಲ್ಲಿ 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 ಮನೆಗಳು ಕಟ್ಬಿಟ್ಟಿದ್ದಾರೆ ಅಲ್ಲಿ.
ರಿಯಲ್ ಎಸ್ಟೇಟ್ ಮಾಫಿಯಾನೇ ಆಗೋಗ್ಬಿಟ್ಟಿದೆ ಸರ್ ಈ.
ಅಲ್ಲಲ್ಲ, ಏನು ಮಾಡೋಕ್ಕಾಗಲ್ಲ. ಈಗ ನೀವು ಮನೆಗಳು ಕಟ್ಬಿಟ್ಟಿದ್ದಾರೆ, ಈಗ
ಹೌದು ಸರ್, ಮನೆ ಕಟ್ಟಿ.
ಹೌದೌದು,
ಆಗಲೇ ಮನೆ ಕಟ್ಬಿಟ್ಟಿದ್ದಾರೆ ಎಲ್ಲ. ಅವರಿಗೆ ಅಲ್ಲಲ್ಲೇ ಬೋರ್ವೆಲ್ ಕೊರ್ಕೊಂಡು ನೀರಿಲ್ಲ ಅವರಿಗೆ, ರಸ್ತೆ ಇಲ್ಲ ಅವರಿಗೆ, ಆ ರೀತಿ ಪರಿಸ್ಥಿತಿ ಇದೆ, ಈಗಾಗಲೇ ಇದೆ.
ಅದು
ಕೆಲವು ಪಂಚಾಯಿತಿಗಳಲ್ಲಿ ಆಗಲೇ ಮನೆಗಳು ಕಟ್ಕೊಂಡು ಎಲ್ಲ ಎಕ್ಸ್ಟೆನ್ಷನ್ ಆಗಿ ಪಂಚಾಯಿತಿಗಳವ್ರಿಗೆ ಕಷ್ಟ ಆಗಿದೆ ನಡೆಸೋಕೆ. ಅದನ್ನು ನಾವು ಒಳಗಡೆ ತೊಗೊಂಡ್ರೆ ಅವರಿಗೆ ನೀರು ಕೊಡೋದು, ರಸ್ತೆ ಕೊಡೋದು, ಆಮೇಲೆ ಜನರಲ್ ಅಮ್ಯುನಿಟೀಸ್ ಏನು ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡ್ಬೋದಾಗುತ್ತೆ.
ಆದರೆ ಎಲೆಕ್ಷನ್ ಲೇಟ್ ಆಗ್ಬೋದು ಸರ್ ಕಾರ್ಪೊರೇಟ್.
ಗೊತ್ತಿಲ್ಲ, ಅದರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ.
ಇದೆಲ್ಲ ಆದ್ಮೇಲೆ ನೋಡೋದು.
ನಮ್ಮದೇನಿದ್ರು ಅಭಿವೃದ್ಧಿ ಕಡೆ ಗಮನ ಹರಿಸೋದು. ಎಲೆಕ್ಷನ್ ಮಾಡೋದೇ ಬೇರೆ, ಎಲೆಕ್ಷನ್ ಪ್ರೋಸೆಸ್ ಮಾಡೋದೇ ಬೇರೆ. ಅದೆಲ್ಲ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಇದೆ, ಅದು ಏನು ಮಾಡುತ್ತೆ ಅವ್ರು ಮಾಡ್ಕೊತಾರೆ.
ಸರ್, ಮತ್ತೆ ನೀವು ಹೊಸದಾಗಿ ಶುರು ಮಾಡಿದ್ರಿ ಸರ್ ತುಮಕೂರಲ್ಲಿ ಜನಗಳನ್ನ ಹತ್ರ ಆಗೋದಕ್ಕೆ ಜನ ಕಾರ್ಯಕ್ರಮನ, ಜನಸ್ಪಂದನ ಕಾರ್ಯಕ್ರಮ, ಕೆಲವೊಂದ್ ಕಡೆ ಅದು ನಿಲ್ತಾ ಇದೆಯಲ್ಲ.
ಸ್ಪಂದನ.
ಇಲ್ಲ, ಮಾಡೋಣ. ಅನೇಕ ಕಾರಣಗಳಿಂದ ಸೆಷನ್ ಬಂತು, ಆ ನಂತರ ಬೇರೆ ಬೇರೆ ಘಟನೆಗಳು ನಡೀತು, ಈ ರೀತಿ ಎಲ್ಲ ಸ್ವಲ್ಪ ಇದು ಗೊಂದಲ ಆಗುತ್ತೆ. ಅಂಥ ಟೈಮಲ್ಲಿ ಸ್ವಲ್ಪ ಪೋಸ್ಟ್ಪೋನ್ ಆಗುತ್ತೆ, ಮಾಡ್ತೀವಿ, ತೊಂದರೆ ಇಲ್ಲ.
ಸರ್, ಹೇಮಾವತಿ ವಿಚಾರದಲ್ಲಿ ಪಕ್ಷದ ಮುಖಂಡರ ಸಭೆಯನ್ನ ಆಗುತ್ತೆ ಸರ್.
ಅಲ್ಲ, ಅದಿನ್ನೂ ತೀರ್ಮಾನ ಆಗಿಲ್ಲ. ನಾನು ನಮ್ಮ ನೀರಾವರಿ ಸಚಿವರ ಗಮನಕ್ಕೆ ತಂದಿದ್ದೇನೆ. ಅವರಿಗೆ ಈ ರೀತಿ ಏನು ಘಟನೆ ಮೊನ್ನೆ ನಡೀತಲ್ಲ ಅದ್ರ ಬಗ್ಗೆ ಅವ್ರಿಗೂ ಗೊತ್ತಿದೆ, ಅವರು ಮಾನಿಟ್ರ್ ಮಾಡ್ಕೊಂಡಿದ್ದಾರೆ. ಅವರು ಸಮಯ ಕೊಟ್ಟು ನಾವು ಅವ್ರ ಜೊತೆ ಮಾತನಾಡಬೇಕು ಅಂತ ಇಷ್ಟಪಟ್ಟರೆ ಮಾತಾಡ್ತೀವಿ.
ನಾಳೆ ಸೋಮಣ್ಣ ಅವ್ರು ಹೋಗ್ತಾ ಇದ್ದಾರೆ ಸರ್, ಕೆನಾಲ್ಗೆ
ಸೋಮಣ್ಣ ಅವ್ರು ವಿಸಿಟ್ ಮಾಡ್ತಾರೆ.
ಹಾಂ, ಹೋಗ್ತಾರಂತೆ,
ಹೋಗ್ತಾ ಇದ್ದಾರೆ.
ನಾಳೆ ಹೋಗಿ.
ನನಗೂ ಗಮನದಲ್ಲಿದೆ, ಹೋಗ್ತಾರಂತೆ, ಹೋಗಿ ಬರಲಿ. ಅವರು ಸಂಸದರಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ, ಬರೀ ಕೇಂದ್ರದ ಸಚಿವರಲ್ಲ ಅವರು.
ಹ್ಞೂ.
Is our MP, so he has every right to go. ನಿನ್ನೆ ನಾನು ಅವ್ರನ್ನ ಭೇಟಿ ಮಾಡಿದ್ದೆ.
ಹೌದು, ನಿಮ್ಮ ಮನೆಗೆ ಬಂದು.
ನಾನು ನಿನ್ನೆ ಅವ್ರ ಮನೆಗೆ ಹೋಗಿ ಸೌಜನ್ಯದ ಭೇಟಿ ಜೊತೆಗೆ ತಿಂಡಿ ತಿಂದಿದ್ದೀನಿ, ಆಯಿತಾ.
ಹ್ಞೂ.
ಆಮೇಲೆ ಭಾಳ ಮುಖ್ಯವಾಗಿ ನಾನು ಹೋಗಿದ್ದೆ ಅವ್ರ ಮನೆಗೆ, ತುಮಕೂರಿಗೆ ಒಂದು ಆರ್ಚ್ ಹಾಕಬೇಕು ಅಂತ.
ಹೌದು.
ಎಲ್ಲಿ ನಮ್ಮ ಟೋಲ್ ಬಿಟ್ಟು ಮುಂದಕ್ಕೆ ಬಂದರೆ ಒಂದು ಸ್ವಲ್ಪ ಆ ಬ್ರಿಡ್ಜ್ ಇದೆಯಲ್ಲ, ಓವರ್ ಬ್ರಿಡ್ಜ್ ಇದೆಯಲ್ಲ, ಆ ಅಂದಾಜು
ಹ್ಞೂ. ಅಲ್ಲಿಗೆ ಚೆನ್ನಾಗಿದೆ ಸರ್.
ಅಲ್ಲಿ ಆರ್ಚು ಅಂದರೆ ದೊಡ್ಡ ಆರ್ಚು, ಸಣ್ಣ ಸುಮ್ಮನೆ ಒಂದು ಹಿಂಗೆ ಇದು ಮಾಡೋದಲ್ಲ, ದೊಡ್ಡ ಆರ್ಚು ಬರುತ್ತೆ. ಅದರಲ್ಲಿ ತುಮಕೂರಿಗೆ ಸ್ವಾಗತ ಅಂಥೇಳಿ ಹಾಕ್ತೀವಿ.
ನೋಡಿದ್ರೆ ಹ್ಞೂ.
ಯಾಕೆಂದರೆ ಈಗ ಏನಾಗಿದೆ ಅಂದರೆ, ನೀವು ಸ್ವಲ್ಪ ಸ್ವಲ್ಪ ಕಣ್ಮುಚ್ಕೊಂಡಿದ್ರೆ 5 ನಿಮಿಷದಲ್ಲಿ ಹೊರ್ಟೋಗಿರ್ತೀರ ತುಮಕೂರು ಬಿಟ್ಟು.
ಬೈಪಾಸ್ ಮೇಲೆ ಶಿರಾ ಕಡೆ.
ತುಮಕೂರು ಎಲ್ಲಿದೆ ಅಂತಲೇ ಗೊತ್ತಾಗಲ್ಲ. ನಾವೇ ಎಷ್ಟೋ ಸರಿ ನಾವು ಸ್ಟ್ರೈಟಾಗಿ ಹೋಗ್ಬಿಡ್ತೀವಿ ಒಂದೊಂದು ಸತಿ ಚಿತ್ರದುರ್ಗಕ್ಕೆ, ಅಲ್ಲಿ ಇಲ್ಲಿ ಹೋಗುವಾಗ ಸ್ವಲ್ಪ ಹಿಂಗೆ ಕಣ್ಣು ಅಂಟ್ಕೊಂಡಿದ್ರೆ ಎಲ್ರಿ ತುಮಕೂರು ಹೋಗ್ಬಿಡ್ತಾ ಅಂತೀವಿ.
ಹೌದು ಹೌದು. ಹಾಂ. ಹ್ಞೂ.
ಆ ಪರಿಸ್ಥಿತಿ ಇದೆ. ಅದಕ್ಕೆ ನಾವು ಅಲ್ಲೊಂದು ಆರ್ಚ್ ಹಾಕಿದರೆ ತುಮಕೂರಿದು ಕಲ್ಪತರು ನಾಡು,
ಹೌದು ಸರ್, ಶೈಕ್ಷಣಿಕ ನಗರ.
ಭಾಳ ಶೈಕ್ಷಣಿಕ ಕ್ಷೇತ್ರ ಇದು ಅಂಥೇಳಿ ಗೊತ್ತಾಗಲಿ ಅಂತೇಳಿ ಒಂದು 5 ಕೋಟಿ ರೂಪಾಯಿನಲ್ಲಿ ಅಂದಾಜು ಮಾಡಿದ್ದೀವಿ. ಅದನ್ನು ದುಡ್ಡು ಇಟ್ಕೊಂಡಿದ್ದೀವಿ,
Smart city, smart
ದುಡ್ಡು ಖರ್ಚಾಗಿಲ್ಲ,
Smart city,
city.
ದುಡ್ಡು ಇಟ್ಕೊಂಡಿದ್ದೀವಿ.
smart city.
ಅದು ಪರ್ಮಿಷನ್ ಕೊಡಬೇಕು ಅವರು. ನಮ್ಮ ನ್ಯಾಷನಲ್ ಹೈವೇನವರು ಪರ್ಮಿಷನ್ ಕೊಡಬೇಕು. ಅದು ಹಿಂದೆ ಭಾಳ ಪ್ರಯತ್ನ ಮಾಡಿದೆ. ನಮ್ಮ ರೀಜನಲ್ ಆಫೀಸರ್ಸ್ ಅಂತ ಇದ್ದಾರೆ, ಡೈರೆಕ್ಟರ್ಸು, ಅವ್ರು ಕೊಡಲಿಲ್ಲ, NHIನವರು ಕೊಡಲಿಲ್ಲ, ನ್ಯಾಷನಲ್ ಹೈವೇನವರು. ಅದಕ್ಕೆ ಈಗ ನೆಕ್ಸ್ಟ್ ಲೆವೆಲ್ ಎಲ್ಲಿ ಕೇಂದ್ರ ಸಚಿವರನ್ನೇ ರೆಪ್ರೆಸೆಂಟ್ ಮಾಡೋಣ ಅಂತೇಳಿ ನಮ್ಮ ಸಚಿವರೇ ಇದ್ದಾರಲ್ಲ, ನಮ್ಮ ಸಚಿವರ ಮೂಲಕ, ಅದು ಅವ್ರ ಕ್ಷೇತ್ರ ಕೂಡ ಹೌದು, ಹಾಗಾಗಿ ನೀವೇ ಪರ್ಮಿಷನ್ ಮಾಡಿಸ್ಕೊಡಿಯಪ್ಪ ಅಂತೇಳಿ ನಿನ್ನೆ ದಿವಸ ಅವ್ರ ಮನೆಗೆ ಹೋಗಿ ಮನವಿ ಕೊಟ್ಟು ರಿಕ್ವೆಸ್ಟ್ ಮಾಡಿ ಬಂದಿದೆ. ಈಗ ಅವರು ನಮಗೆ ಮಾಡಿಸಿಕೊಟ್ರೆ ಒಂದು 6 ತಿಂಗಳಲ್ಲಿ ನಾವು ಅದನ್ನು ಆರ್ಚನ್ನು ಕಂಡುಹಿಡ್ತೀವಿ.
ತುಮಕೂರು ನಗರಕ್ಕೆ ಇಷ್ಟೊಂದು ಆಸಕ್ತಿ, ಇಷ್ಟೊಂದು ಇದನ್ನ ತೋರಿಸ್ತಿದ್ದೀರಾ ಅಂತ ಜನ ನೆಕ್ಸ್ಟ್ ಇಲ್ಲಿಗೆ ಬರ್ತಾರೆ, ಇಲ್ಲಿಗೆ ಬರ್ತಾರೆ.
ತುಮಕೂರಿಗೆ ಬರ್ತಾರೆ. ತುಮಕೂರು ಎಲೆಕ್ಷನ್.
ತುಮಕೂರು ಎಲೆಕ್ಷನ್ ನೆಕ್ಸ್ಟ್
ಏನು ಎಲ್ಲಿ ಇಲ್ಲೇ ಇದ್ದೀನಲ್ಲ.
ತುಮಕೂರು ಎಲೆಕ್ಷನ್.
ಎಲೆಕ್ಷನ್ ಇಲ್ಲೇ ಬರ್ತಾರೆ, ಎಲೆಕ್ಷನ್ ಇಲ್ಲೇ ಬರ್ತೀರಾ
ಇಲ್ಲ, ತುಮಕೂರಿಂದ
ತುಮಕೂರು ಅಂತ.
ಅಂತ.
ಸ್ಪರ್ಧಿಸ್ತಾರೆ ಅಂತ.
ಕೊರಟಗೆರೆ ಕ್ಷೇತ್ರ ಬಿಟ್ಟು ತುಮಕೂರಿಗೆ ಸ್ಪರ್ಧೆ
ಅದು ಸರ್.
ಬೆಳಿಗ್ಗೆ ಎದ್ರೆ ಗ್ರೇಟರ್ ತುಮಕೂರು ಅಂತ ಇಷ್ಟೊಂದು ಕನಸು ಕಟ್ಕೋತಾ ಇದ್ದಾರೆ, ಮೋಸ್ಟ್ಲಿ ಇಲ್ಲೇ ನೆಕ್ಸ್ಟ್ ಅಂತ ಮಾತಾಡ್ತಾರೆ.
ಮಾಡ್ತಾರೆ ಅಂತ.
ರಾಜಕೀಯನೇ ಬೇರೆ. ತುಮಕೂರು ಅಭಿವೃದ್ಧಿ ಆಗ್ಬೇಕಾ ಬೇಡವಾ?
ಆಗ್ಬೇಕು ಸರ್.
ಆಗ್ಬೇಕು.
ಹಾಂ, ಎಲ್ಲ ಜಿಲ್ಲೆಗಿನ್ನ ತುಮಕೂರು ವಿಭಿನ್ನವಾಗಿರ್ಬೇಕಾ ಬೇಡವಾ? ಆ ಪ್ರಯತ್ನ ಮಾಡ್ತಿದ್ದೀವಿ. ರಾಜಕೀಯ ಯಾರಿಗೆ ಗೊತ್ತಪ್ಪ ಏನು, ಅದನ್ನ ಈಗ ಇನ್ನೂ 3 ವರ್ಷ ಇದೆ, ಅದಕ್ಕೆ ಯಾಕೆ ಈಗ ಚಿಂತನೆ ಮಾಡೋಣ? ಇನ್ನೂ ಡಿಲಿಮಿಟೇಷನ್ ಆಗುತ್ತೆ. ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, one man one nation one election, ಆಮೇಲೆ ಡಿಲಿಮಿಟೇಷನ್, ಆಮೇಲೆ ಮಹಿಳಾ ಮೀಸಲಾತಿ, ಇದೆಲ್ಲ ಮಾಡ್ತೀವಿ ಅಂತ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ.
ಮಹಿಳೆ election ಅಂತ ಇನ್ನು ಯಾವ ಮುಂದಕ್ಕೆ ಹೋಗು ಮೀಸಲಾತಿ.
ರಾಜಕಾರಣ ಏನಾಗುತ್ತೆ 3 ವರ್ಷದಲ್ಲಿ ಅಂತ ಯಾರಿಗೆ ಗೊತ್ತು?
ಯಾರು?
ಆದ್ದರಿಂದ ಅದು ಬಿಟ್ಬಿಡಿ. ನಮ್ಮೂರನ್ನು ಬೇರೆ ಜಿಲ್ಲೆಗಳಿಗಿನ್ನ ವಿಭಿನ್ನವಾಗಿ ಅಭಿವೃದ್ಧಿ ಮಾಡೋಣ ಅನ್ನುವಂಥ ಕನಸು ನಾನು.
ಬಟ್ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಕೊರತೆ ಇದೆ ಅಂತ ಹುಡುಗರು ಹೇಳ್ತಾ ಇದ್ದಾರೆ ಸರ್. ಬಟ್ ಅದೇ
ಕೊರತೆ ಇದ್ದರೆ ಸರಿ ಮಾಡೋಣ,
ಇದೆ, ಈ ಸತಿ ಇದೆ.
ಕೊಡ್ತೀವಿ ಈ ಸರಿ ಎಲ್ಲ.
ಸರಿ ಮಾಡೋಣ.
ಈ ಸರಿಯಿಂದ ಪ್ರಾರಂಭ ಮಾಡಿದ್ವಿ, ಕೊಡ್ತೀವಿ.
ನೀವು ನಿಮ್ಮ ಮೈಂಡ್ ಸೆಟ್ಗಳನ್ನ ಮೀಡಿಯಾದವರು ಸರಿ ಮಾಡ್ಕೊಳ್ಳಿ. ಮೊದಲು don't ask negative question, ask positive question.
ಅಭ್ಯಾಸಕ್ಕೆ ತೊಂದರೆ ಆಗ್ತಿದೆ ಅಂತ ಹುಡುಗರು ಸರ್.
ಅಭ್ಯಾಸ ಕೊಡ್ತಾರೆ.
ಮಾಡೋಣಪ್ಪ, ಇಷ್ಟೆಲ್ಲ ಮಾಡಿದ್ದೀವಿ, ಅದು ಮಾಡೋದು ದೊಡ್ಡ ಕತೆನ? ಒಂದು 4 ಪುಸ್ತಕ ತಂದು ಕೊಡೋದು ಯಾವ ದೊಡ್ಡ ಕತೆ? ಸಜೆಷನ್ ಮಾಡಿ, ಸಜೆಷನ್ ಮಾಡಿ.
ಅದೇ ಸರ್.
I will appreciate you if you suggest good things.
Tumakuru ಮೀಡಿಯಾದವ್ರ ಬಗ್ಗೆ ಕೋಪನ ಸರ್?
ಇಲ್ಲಪ್ಪ, ನನಗೆ ಯಾಕೆ ಕೋಪ? ನಾನು ಯಾರಿಗೂ ನನಗೆ ಯಾರ ಮೇಲೂ ಕೋಪ ಇಲ್ಲ. ಯಾಕೆ ಕೋಪ ಮಾಡ್ಕೊಳ್ಳೋಣ? ಕೋಪ ಮಾಡ್ಕೋಬಾರ್ದಂತೆ, ಕೋಪ ಒಳ್ಳೇದಲ್ಲ ಅಲ್ವಾ? ನಿಮ್ಮನ್ನು ಕೋಪಿಷ್ಟ ಅಂದರೆ ಸಿಟ್ಟು ಬರಲ್ವ ನಿಮಗೆ? ಹಾಂ,
ನಾವು ಅಷ್ಟೇ ಸಪೋರ್ಟ್ ಮಾಡ್ತೀವಿ ಸರ್.
ಮಾಡಿಯಪ್ಪ, ನನಗೆ ಒಳ್ಳೇದಿದ್ರೆ ಮಾಡಿ, ಅಲ್ಲ ಒಳ್ಳೇದಿದ್ರೆ ಮಾಡಿ. ಹಾಂ,
ಗ್ರೇಟರ್ ತುಮಕೂರಿಗೆ ಕನಸು ಕಟ್ಕೊಂಡಿದ್ದೀರಾ ಅಂತ ನಿರಂತರವಾಗಿ ಸುದ್ದಿಗಳು ಹೋಗ್ತವೆ ಸರ್.
ಹೋಗ್ಲಿ. ಎಂಥ ವಿದ್ಯಾರ್ಥಿ ನಿಲಯ ಪೋಸ್ಟ್
ಸರ್,
ಸರ್ಕಾರಿ ಮೆಟ್ರಿಕ್ ನಂತರ ಬಾಲಕಿಯರು.
ಸ್ನಾತಕೋತ್ತರ.
ಪ್ರೈವೇಟ್ ಹಾಸ್ಟೆಲ್ ಎಲ್ಲಿ ನಡೀತಾ ಇದೆ ಲೊಕೇಶನ್ ನಿಮಗೆ? ಕೃಷ್ಣಪ್ಪ, ನಿಮ್ದು ಎಲ್ಲಿ ಹಾಸ್ಟೆಲ್ ಎಲ್ಲಿ ನಡೀತಾ ಇದೆ? ಬಾಡಿಗೆ ಕಟ್ಟಡದಲ್ಲಿ ಇತ್ತ ಫಸ್ಟ್ ಎಲ್ಲಿ ಸ್ಟಾರ್ಟ್ ಮಾಡಿದ್ವಿ?
ನಾವು ಸರ್.
ವಿಳಾಸ ಹೇಳಿ ಸರ್, ಎರಡು ಲೊಕೇಶನ್.
ತುಮಕೂರು ಟೌನೇ ಸರ್.
ಹಾಂ, ಟೌನ್.
ಹೈಕಮಾಂಡ್ನಲ್ಲಿ ಕೆಲವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
ಓಕೆ.
ಯಾರಂತ ಕೇಳಬೇಡಿ, ನಂಗೆ ಗೊತ್ತಿಲ್ಲ,
ಅಲ್ಲ, ತಮ್ಮದೇನಾದ್ರು ಇದೆಯಾ ಸರ್?
ಆಯ್ತಾ? ಆದ್ರಿಂದ ಅದಕ್ಕೆ ಹೈಕಮಾಂಡ್ನವರು ಅದೇನು ಸರಿಪಡಿಸ್ಬೇಕು ಆ ಚರ್ಚೆ ಬಹುಶಃ ಇವತ್ತು ಕರೆದಿದ್ದಾರೆ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳು, ಅಧ್ಯಕ್ಷರನ್ನು. ಸೊ ಅದರಲ್ಲಿ ಚರ್ಚೆ ಆಗ್ಬೋದು ಅಂತ ನಾವು ಊಹೆ ಮಾಡಿದ್ವಿ. ನಮ್ಗೆ ಗೊತ್ತಿಲ್ಲ ಅಜೆಂಡಾ ಏನು ಅಂತ. ನಡೀತಾ ಇವೆ ಅನಿಸುತ್ತೆ, ಆಗಲೇ ಮುಗಿದಿರಬೇಕಲ್ಲ.
ಹೌದು ಸರ್, ನಡೀತಾ ಇದೆ. ತಮ್ಮದೇನ ಬಗ್ಗೆ, ಪಟ್ಟಿ ಬಗ್ಗೆ ಅವತ್ತಿಂದ
ಇಲ್ಲ, ನಮಗೆ ನಮ್ಮ ಲೆವೆಲಿಗೆ ಬಂದೇ ಇಲ್ಲ ಅದು.
ಸಂಪುಟ ಏನಾದ್ರೂ
ಗೊತ್ತಿಲ್ಲ, ಗೊತ್ತಿಲ್ಲ,
ಮಾತು ಕೇಳಿ ಬರ್ತಾ ಇದೆ. ದೇಶಪಾಂಡೆ ಅವ್ರನ್ನ ಸಂಪುಟಕ್ಕೆ ತಗೋತಾರೆ, BK Hariprasad ಅವ್ರನ್ನ ತಗೋತಾರೆ ಅಂತ.
TB ಜಯಚಂದ್ರ ಅವರು
ಗೊತ್ತಿಲ್ಲಪ್ಪ ನಮಗೆ. ಅದು ಎಲ್ಲ ಹೈಕಮಾಂಡಿನ ನಿರ್ಧಾರಗಳಲ್ಲ, ಅದು ಆಚೆ ಬಂದಾಗಲೇ ಗೊತ್ತಾಗೋದು.
ಸರ್, ಮಾಧುಸ್ವಾಮಿ ಅವರು ಕಾಂಗ್ರೆಸ್ಗೆ ಒಂದು ಹೆಜ್ಜೆ ಇಟ್ಟಿದ್ದಾರೆ, ಕಾಂಗ್ರೆಸ್ಗೆ ಹೋಗುವಂತ ಇದ್ರಲ್ಲಿದ್ದಾರೆ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಏನಾದ್ರು ಪ್ರಯತ್ನ ಮಾಡಿದ್ದಾರೆ ಸರ್ ಕಾಂಗ್ರೆಸ್ಗೆ ಬರೋದಕ್ಕೆ?
ಹಾಂ
ಏನಾದ್ರು ಪ್ರಯತ್ನ ಮಾಡಿದ್ದಾರೆ
ಹಾಂ
ಮಾಧುಸ್ವಾಮಿ ಅವರು ಏನಾದ್ರು ಕಾಂಗ್ರೆಸ್ಗೆ ಬರೋದಕ್ಕೆ?
ಕಾಂಗ್ರೆಸ್
ಗೊತ್ತಿಲ್ಲ, ನಮ್ಮ ಹತ್ರ ಏನು ಮಾತಾಡಿಲ್ಲ. ಮಾಧುಸ್ವಾಮಿ ಭೇಟಿ ಮಾಡಿ ಭಾಳ ದಿವಸ ಆಯಿತು.
ಬಂದ್ರೆ ಸ್ವಾಗತ ಸರ್,
ಹಾಂ,
ಬಂದ್ರೆ ಸ್ವಾಗತ.
ಬಂದ್ರೆ ಸ್ವಾಗತ ಸರ್.
ಆ ಪ್ರಶ್ನೆ ಯಾವಾಗ ಬರುತ್ತೆ
ಬಂದ ಬರೋ ಸರ್.
ಬಂದಾದ್ಮೇಲೆ ಲಿಂಕ್ ಕೆನಾಲ್ ಹೋರಾಟದಲ್ಲೂ ಕೂಡ ಅವರು
ಸರ್
ಲಿಂಕ್ ಕೆನಾಲ್ ಹೋರಾಟ ಭಾಗವಹಿಸ್ತಿಲ್ಲ, ನಾನು ಬಿಜೆಪಿನಲ್ಲಿ ಇಲ್ಲ ಅಂತ ಬಹಿರಂಗವಾಗಿ ಹೇಳಿದ್ದಾರೆ.
ಭಾಗವಹಿಸ್ತಾ ಇಲ್ಲ ಸರ್, ಧ್ವನಿ ಎತ್ತುತ್ತಾ ಇಲ್ಲ.
ಹೇಳಿದ್ದಾರೆ.
ಗೊತ್ತಿಲ್ಲ, ಅವ್ರನ್ನೇ ಕೇಳ್ಬೇಕು ನೀವು. ಇವೆಲ್ಲ ನೀವು ಅವ್ರನ್ನೇ ಕೇಳಿದ್ರೆ ಹೇಳ್ಬಿಡ್ತಾರೆ, ಕ್ಲಾರಿಟಿ ಬಂದ್ಬಿಡುತ್ತೆ ನಿಮಗೆ. ಈಗ ನಾನು ಹೇಳಿ ನಂದೇನೋ ಇಂಡೈರೆಕ್ಟಾಗಿ ಹೇಳಿ ಅವೆಲ್ಲ ಯಾಕೆ, ಡೈರೆಕ್ಟಾಗಿ ಕೇಳ್ಬಿಟ್ರೆ ಅವರೇ ಕ್ಲಾರಿಫೈ ಮಾಡಿಬಿಡ್ತಾರೆ.
ಸರ್, ರಾಜ್ಯದಲ್ಲಿ ಇತ್ತೀಚೆಗೆ ನಡೆದ ವಿದ್ಯಮಾನ ಸಂಬಂಧ ವಿಪಕ್ಷ ನಾಯಕರು ನಿಮ್ಮ ಮೇಲೆ ಒಂದು ರೀತಿ ಕನಿಕರದ ಮಾತುಗಳನ್ನ ಆಡ್ತಾ ಇದ್ದಾರೆ. ಅವ್ರಿಗೆ ಅವ್ರನ್ನ ಹಿಂದೆ ಇಟ್ಕೊಂಡು ಬೇರೆಯವ್ರು ಇದು ಮಾಡ್ತಾ ಇದ್ದಾರೆ, ಅವ್ರನ್ನ ಬಲಿಪಶು ಮಾಡ್ತಾ ಇದ್ದಾರೆ ಅಂತ. ಇದು ಏನು ಅರ್ಥ ಸರ್ ಇದು?
ಅವರ ಕನಿಕರದ ಮಾತುಗಳಿಗೆ ನಾನು ಆಭಾರಿಯಾಗಿದ್ದೇನೆ. ನನ್ನ ಕೆಲಸ ನನಗೇನು ವಹಿಸಿದ್ದಾರೆ ಆ ಕೆಲಸವನ್ನು ಮಾಡಿದ್ದೇನೆ, ಮಾಡ್ತೇನೆ. ಆದರೆ ಪಕ್ಷದವರು ಸ್ವಾಭಾವಿಕವಾಗಿ ಟೀಕೆ ಟಿಪ್ಪಣಿಗಳನ್ನು ಮಾಡಲೇಬೇಕಲ್ಲ, ಸರ್ಕಾರ ಸರಿಯಾದ ದಾರಿಗೆ ನಡೀಲಿ ಅಂತ ಅವರು ಮಾಡ್ತಾರೆ. So it's a positive criticism, we take it as a positive.
ಸ್ವಲ್ಪ ಕಾಳಜಿ ಇದೆ ಸರ್ ನಿಮ್ಮ ಮೇಲೆ ಬಿಜೆಪಿನವ್ರಿಗೆ.
ಗೊತ್ತಿಲ್ಲ ನನಗೆ, ಒಳ್ಳೇದಲ್ವಾ?
ವಿಜೇಂದ್ರ ಅವರು ಬಂದಾಗ ಲಿಂಕ್ ಕೆನಾಲ್ ಬಳಿ ಅದನ್ನೇ ಹೇಳೋದು, ಗೃಹ ಮಂತ್ರಿಗಳು ನಮ್ಮ ಪರವಾಗೇ ಇದ್ದಾರೆ, ಯಾವತ್ತು ಹೋರಾಟಕ್ಕೆ.
ಪರವಾಗಿದ್ದಾರೆ.
ನೋಡಿ, ಕೆಲವು ತುಂಬ ಪರ್ಸನಲ್ ಇರುತ್ತೆ, ಸ್ನೇಹ ಇರುತ್ತೆ, ಮನುಷ್ಯತ್ವ ಮೊದಲಿರ್ತವೆ. ಹಾಗಾಗಿ ಅವರು ಹೌದಪ್ಪ ಪರವಾಗಿಲ್ಲ ಒಳ್ಳೆಯವರು ಅಂತಂದರೆ ಅದು it's a credit for me, I take it that way.
Sir, CM 21 ಏನೋ 28 ಎರಡು ಬರ್ತಾರೆ ಸರ್ ತುಮಕೂರು ಜಿಲ್ಲೆ ನಿಮ್ಮ ಕಾರ್ಯಕ್ರಮ.
21ಕ್ಕೆ ಬರ್ತಾರೆ ಅಂತ ಇದೆ, ತಿರ್ಗಾ 28ಕ್ಕೂ ಇನ್ನೂ ಕನ್ಫರ್ಮ್ ಆಗಿಲ್ಲ.
ಹ್ಞೂ ಸರ್, ಹಾಂ ಮತ್ತು ಇನ್ನೂ ಕನ್ಫರ್ಮ್
ಬರ್ತಾರೆ,
IAS IPSಗಳ ವರ್ಗಾವಣೆ ಏನಾದ್ರು
ನಡೀತಾನೆ, ನಿರಂತರವಾಗಿ ನಡೀತಾ ಇರುತ್ತೆ. ಅದೇನು ಒಂದು ಸ್ಪೆಷಲ್ ಟೈಮ್ ಅಂತ ಏನಿಲ್ಲ. ಯಾರ್ಯಾರೋ ರಿಟೈರ್ಡ್ ಆಗ್ತಾರೆ, ಇಮಿಡಿಯೇಟಾಗಿ ಅಲ್ಲಿ ಒಬ್ಬರು ಪೋಸ್ಟ್ ಮಾಡಬೇಕು, ಅದಕ್ಕೆ ಕಾನ್ಸಿಕ್ವೆನ್ಷಿಯಲ್ ಪೋಸ್ಟಿಂಗ್ಸು ಬೇರೆ ಬೇರೆ ಆಗ್ತವೆ. ಹಾಗೆ ಅವರೊಬ್ಬರನ್ನ ತೆಗ್ದಿಲ್ಲ ಹಾಕ್ತೀವಿ, ಮತ್ತು ಆಗ ಜಾಗ ತುಂಬಬೇಕು, ಹೀಗೆ ಅದು ನಡೀತಾ ಇರುತ್ತೆ. ಅದು
ಸರ್, ರಾಷ್ಟ್ರೀಯ ಪೊಲೀಸ್ ಅಧಿಕಾರಿಗಳ ಸಂಘ ಒಂದು ಪತ್ರ ಬರೆದಿದೆ ಕರ್ನಾಟಕ ಸರ್ಕಾರಕ್ಕೆ. ಇದರಲ್ಲಿ ಏನು ಘಟನೆ ಆಯ್ತು ಚಿನ್ನಸ್ವಾಮಿಗೆ, ಬರೀ ಪೊಲೀಸವ್ರನ್ನ ಮಾತ್ರ ಟಾರ್ಗೆಟ್ ಮಾಡಿದಾರೆ, IAS ಆಫೀಸರ್ಸ್ನ ಬಿಟ್ಟಿದ್ದಾರಾ ಅಂತ. ಅದ್ರ ಬಗ್ಗೆ ಏನು ಭಾರತೀಯ ಪೊಲೀಸ್ IPS ಅಧಿಕಾರಿಗಳ ಸಂಘದ್ದು
ಯಾರು ಬರೆದಿದ್ದಾರೆ
ಸಂಘ.
ಗೊತ್ತಿಲ್ಲ ನನಗೆ, ಗೊತ್ತಾಗಿಲ್ಲ ನನಗೆ.
ಬರೆದಿದೆ ಸರ್ ಸರ್ಕಾರಕ್ಕೆ. ಹಾಂ,
ಪೊಲೀಸ್ ಅಧಿಕಾರಿಗಳ ಅಮಾನತು ಹಿಂಪಡಿಬೇಕು ಅಂತ ಪ್ರೊಟೆಸ್ಟ್ ಆಗ್ತಾ ಇದೆ ಸರ್ ತುಮಕೂರಲ್ಲೂ.
ಹೌದಾ?
DC.
ಆಗಲಿ, ಎಲ್ಲ ಕಡೆನೂ ಆಗ್ತಾ ಇದೆ ಅಲ್ವಾ?
ಹ್ಞೂ ಸರ್, ಇಲ್ಲ, ಕೆಲವು ಕಡೆ ಎಲ್ಲ
ವಾಪಸ್ ಪಡೀತೀರಾ ಸರ್?
ಹಾಂ,
ಜನಗಳೇ
ವಾಪಸ್ ಪಡೀತೀರಾ ಸರ್ ದಯಾನಂದ್ ಅವರು?
ನೋಡ್ರಿ, ಇದು DPR. DPR ಯಾರ ಹತ್ರ ಇದೆ ಹೇಳಿ?
CM
So you are asking a good question to a wrong person.
ಇಲ್ಲ,
Suresh ಗೌಡರು ಖಾತೆ ಬದಲಾವಣೆ ಮಾಡಕ್ ಕೇಳಿದಾರೆ ಸರ್.
ಖಾತೆ ಬದಲಾವಣೆ ಆಗುತ್ತೆ ಅಂತ ಹೇಳಿ
ಸುರೇಶ್
ಅವ್ರ ನಿರೀಕ್ಷೆ, ಅವ್ರಿಗೆ ಮಾಹಿತಿ ಇದೆಯಂತೆ.
ಸುರೇಶ್ ಗೌಡರು ಮಾಹಿತಿ ಇದೆ ಅಂತ ಸರ್ ಸುರೇಶ್ ಗೌಡರು.
ಇದೆ ಸರ್.
ಸುರೇಶ್ ಗೌಡ್ರಿಗೆ ನೀವು CM ಆಗೋವರೆಗೂ
ನೋಡಿ,
ಅಲ್ಲ, ಆ ಥರದ್ದು
ಬಿಡಲ್ಲ.
ಸಿಎಂ ಆಗ್ಬೇಕು ಅಂತ ಅವರ
CM ಆಗ್ಬೇಕು ಅಂತ ಸರ್.
ಸುರೇಶ್ ಗೌಡ್ರು ಅವರು
ಸೇಮ್ ಆಗ್ತಾರೆ ಅಂತ. ಹೌದು ಸರ್.
ಒಂದು ಖಾತೆ ಬದಲಾವಣೆ.
ಬಹಳ ಜನಕ್ಕೆ ಭವಿಷ್ಯ ಹೇಳಿದ್ದಾರೆ, ಆಯ್ತಾ? ಅವ್ರು ಹೇಳ್ತಾ ಇರ್ತಾರೆ ಭವಿಷ್ಯ.
ಅಲ್ಲ, ಪರಮೇಶ್ವರ್ ಅವ್ರ ಮೇಲಿನ ದ್ವೇಷದಿಂದಲೇ ಈ ತರ ಅಮಾನತ್ ಮಾಡಿದ್ದಾರೆ. ಅವ್ರು ಮುಖ್ಯಮಂತ್ರಿ ಆಗೋ ಚಾನ್ಸ್ ತಪ್ಪಿಸ್ತಾ ಇದ್ದಾರೆ ಅಂತ ಸರ್.
ಆಯ್ತು ಬಿಡ್ರಪ್ಪ, ಅದೆಲ್ಲ ಸುಮ್ಮನೆ. ಆಯ್ತು, thank you.
ಸರಿ sir, thank you, thank you.
Thank you.